ಆತ್ಮಸಂಯಮಯೋಗವನ್ನು ವಿವರವಾಗಿ ಕನ್ನಡದಲ್ಲಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ 6, ಆತ್ಮಸಂಯಮಯೋಗ ವಿವರವಾದ ವಿವರಣೆ. ಈ ಅಧ್ಯಾಯವು ಆತ್ಮಸಂಯಮದ ಮಹತ್ವ, ಧ್ಯಾನದ ವಿಧಾನ ಮತ್ತು ಯೋಗದ ಅಭ್ಯಾಸವನ್ನು ವಿವರಿಸುತ್ತದೆ. ಇದು ಮನಸ್ಸನ್ನು ನಿಯಂತ್ರಿಸುವುದು ಮತ್ತು ಆತ್ಮಸಾಕ್ಷಾತ್ಕಾರವನ್ನು ಸಾಧಿಸುವುದು ಹೇಗೆ ಎಂದು ತಿಳಿಸುತ್ತದೆ. 1. ಕರ್ಮಸನ್ಯಾಸ ಮತ್ತು ಕರ್ಮಯೋಗದ ಸಮನ್ವಯ, ಶ್ಲೋಕ 1ರಿಂದ 4. ಕರ್ಮಸನ್ಯಾಸದ ನಿಜವಾದ ಅರ್ಥ, ಶ್ಲೋಕ 1ರಿಂದ 2. ಶ್ರೀಕೃಷ್ಣನು ನಿಜವಾದ ಸನ್ಯಾಸಿ ಎಂದರೆ ಕರ್ಮಗಳನ್ನು ತ್ಯಜಿಸಿದವನಲ್ಲ, ಆದರೆ ಕರ್ಮಫಲಗಳನ್ನು ತ್ಯಜಿಸಿದವನು ಎಂದು ವಿವರಿಸುತ್ತಾನೆ. ಯಾರೂ ಕರ್ಮವನ್ನು ತ್ಯಜಿಸುವುದರಿಂದ ಸನ್ಯಾಸಿಯಾಗುವುದಿಲ್ಲ, ಆದರೆ ಫಲದ ಆಸೆಯನ್ನು ತ್ಯಜಿಸುವುದರಿಂದ ಸನ್ಯಾಸಿಯಾಗುತ್ತಾರೆ. ಯೋಗದ ಮಹತ್ವ, ಶ್ಲೋಕ 3ರಿಂದ 4. ಯೋಗವನ್ನು ಅಭ್ಯಾಸ ಮಾಡಲು ಮೊದಲು ಕರ್ಮವನ್ನು ಮಾಡಬೇಕು ಮತ್ತು ನಂತರ ಶಾಂತಿಯನ್ನು ಪಡೆಯಬೇಕು. ಯಾರು ಸಂಕಲ್ಪಗಳನ್ನು ತ್ಯಜಿಸುತ್ತಾರೋ ಅವರು ಯೋಗವನ್ನು ಸಾಧಿಸುತ್ತಾರೆ. ಮನಸ್ಸನ್ನು ನಿಯಂತ್ರಿಸುವುದು ಮತ್ತು ಅದನ್ನು ಶತ್ರು ಅಥವಾ ಸ್ನೇಹಿತನನ್ನಾಗಿ ಮಾಡುವುದು ವ್ಯಕ್ತಿಯ ಸ್ವಭಾವವನ್ನು ಅವಲಂಬಿಸಿರುತ್ತದೆ. 2. ಆತ್ಮಸಂಯಮದ ಮಹತ್ವ ಮತ್ತು ಯೋಗದ ವಿಧಾನ, ಶ್ಲೋಕ 5ರಿಂದ 17. ಆತ್ಮಸ್ನೇಹಿತ ಮತ್ತು ಆತ್ಮಶತ್ರು, ಶ್ಲೋಕ 5ರಿಂದ 6. ಆತ್ಮವು ತನಗೆ ಸ್ನೇಹಿತನಾಗಬಹುದು ಅಥವಾ ಶತ್ರುವಾಗಬಹುದು. ಯಾರು ತಮ್ಮ ಮನಸ್ಸನ್ನು ನಿಯಂತ್ರಿಸುತ್ತಾರೋ ಅವರಿಗೆ ಆತ್ಮವು ಸ್ನೇಹಿತನಾಗುತ್ತದೆ ಮತ್ತು ಯಾರು ತಮ್ಮ ಮನಸ್ಸನ್ನು ನಿಯಂತ್ರಿಸುವುದಿಲ್ಲವೋ ಅವರಿಗೆ ಆತ್ಮವು ಶತ್ರುವಾಗುತ್ತದೆ. ಯೋಗಿಯ ಲಕ್ಷಣಗಳು, ಶ್ಲೋಕ 7ರಿಂದ 9. ಯಾರು ತಮ್ಮ ಮನಸ್ಸನ್ನು ನಿಯಂತ್ರಿಸುತ್ತಾರೋ ಅವರು ಶಾಂತಿಯನ್ನು ಪಡೆಯುತ್ತಾರೆ. ಅವರು ಸುಖ ಮತ್ತು ದುಃಖ, ಶೀತ ಮತ್ತು ಉಷ್ಣ, ಗೌರವ ಮತ್ತು ಅವಮಾನಗಳಲ್ಲಿ ಸಮಾನತೆಯನ್ನು ಕಾಣುತ್ತಾರೆ. ಅವರು ಜ್ಞಾನ ಮತ್ತು ವಿಜ್ಞಾನದಿಂದ ತೃಪ್ತರಾಗುತ್ತಾರೆ. ಧ್ಯಾನದ ವಿಧಾನ, ಶ್ಲೋಕ 10ರಿಂದ 14. ಧ್ಯಾನ ಮಾಡಲು ಏಕಾಂತ ಸ್ಥಳದಲ್ಲಿ ಪವಿತ್ರವಾದ ಆಸನದ ಮೇಲೆ ಮನಸ್ಸನ್ನು ಏಕಾಗ್ರಗೊಳಿಸಿ, ಇಂದ್ರಿಯಗಳನ್ನು ನಿಯಂತ್ರಿಸಿ, ದೇಹ ಮತ್ತು ಕತ್ತನ್ನು ನೇರವಾಗಿ ಇಟ್ಟುಕೊಂಡು ಮೂಗಿನ ತುದಿಯನ್ನು ನೋಡಬೇಕು. ಭಯವಿಲ್ಲದೆ ಬ್ರಹ್ಮಚರ್ಯವನ್ನು ಪಾಲಿಸಿ ಮನಸ್ಸನ್ನು ನನ್ನಲ್ಲಿ ಸ್ಥಿರಗೊಳಿಸಬೇಕು ಎಂದು ಕೃಷ್ಣನು ಹೇಳುತ್ತಾನೆ. ಯೋಗದ ಪ್ರಯೋಜನಗಳು, ಶ್ಲೋಕ 15ರಿಂದ 17. ಯಾರು ಯೋಗವನ್ನು ಅಭ್ಯಾಸ ಮಾಡುತ್ತಾರೋ ಅವರು ದುಃಖವನ್ನು ನಾಶಪಡಿಸುತ್ತಾರೆ. ಯೋಗವು ಅತಿಯಾದ ಆಹಾರ, ನಿದ್ರೆ ಅಥವಾ ಜಾಗರಣೆಯಿಂದ ಸಾಧ್ಯವಿಲ್ಲ. ಯಾರು ಯೋಗವನ್ನು ಸಮತೋಲನದಿಂದ ಅಭ್ಯಾಸ ಮಾಡುತ್ತಾರೋ ಅವರು ಶಾಂತಿಯನ್ನು ಪಡೆಯುತ್ತಾರೆ. 3. ಮನಸ್ಸಿನ ನಿಯಂತ್ರಣ ಮತ್ತು ಯೋಗದ ಫಲ, ಶ್ಲೋಕ 18ರಿಂದ 32.
ಸಮತ್ವದ ದೃಷ್ಟಿ, ಶ್ಲೋಕ 18ರಿಂದ 23. ಯಾರು ತಮ್ಮ ಮನಸ್ಸನ್ನು ನಿಯಂತ್ರಿಸುತ್ತಾರೋ ಅವರು ಎಲ್ಲಾ ಜೀವಿಗಳಲ್ಲಿ ಸಮಾನತೆಯನ್ನು ಕಾಣುತ್ತಾರೆ. ಅವರು ಆತ್ಮದಲ್ಲಿ ಸುಖವನ್ನು ಕಾಣುತ್ತಾರೆ. ಅವರು ದುಃಖದಿಂದ ಮುಕ್ತರಾಗುತ್ತಾರೆ. ಯೋಗದ ಫಲ, ಶ್ಲೋಕ 24ರಿಂದ 28. ಮನಸ್ಸನ್ನು ನಿಯಂತ್ರಿಸಿ ಆತ್ಮದಲ್ಲಿ ಸ್ಥಿರವಾದ ಯೋಗಿಯು ಪರಮಶಾಂತಿಯನ್ನು ಪಡೆಯುತ್ತಾನೆ. ಅವನು ಬ್ರಹ್ಮಸ್ಪರ್ಶದಿಂದ ಶಾಶ್ವತವಾದ ಸುಖವನ್ನು ಪಡೆಯುತ್ತಾನೆ. ಸರ್ವಭೂತಗಳಲ್ಲಿ ಸಮದರ್ಶನ, ಶ್ಲೋಕ 29ರಿಂದ 32. ಯಾರು ಎಲ್ಲಾ ಜೀವಿಗಳಲ್ಲಿ ನನ್ನನ್ನು ಮತ್ತು ನನ್ನಲ್ಲಿ ಎಲ್ಲಾ ಜೀವಿಗಳನ್ನು ಕಾಣುತ್ತಾರೋ ಅವರು ನನ್ನನ್ನು ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ಅವರು ಎಲ್ಲಾ ಜೀವಿಗಳಲ್ಲಿ ಸಮಾನತೆಯನ್ನು ಕಾಣುತ್ತಾರೆ. 4. ಅರ್ಜುನನ ಪ್ರಶ್ನೆ ಮತ್ತು ಕೃಷ್ಣನ ಉತ್ತರ, ಶ್ಲೋಕ 33ರಿಂದ 47. ಅರ್ಜುನನ ಪ್ರಶ್ನೆ, ಶ್ಲೋಕ 33ರಿಂದ 34. ಅರ್ಜುನನು ಕೇಳುತ್ತಾನೆ, ಕೃಷ್ಣ, ಮನಸ್ಸನ್ನು ನಿಯಂತ್ರಿಸುವುದು ತುಂಬಾ ಕಷ್ಟ. ಮನಸ್ಸು ಚಂಚಲವಾಗಿದೆ ಮತ್ತು ಶಕ್ತಿಯುತವಾಗಿದೆ. ಅದನ್ನು ನಿಯಂತ್ರಿಸುವುದು ಗಾಳಿಯನ್ನು ನಿಯಂತ್ರಿಸುವುದಕ್ಕಿಂತ ಕಷ್ಟ. ಕೃಷ್ಣನ ಉತ್ತರ, ಶ್ಲೋಕ 35ರಿಂದ 36. ಕೃಷ್ಣನು ಉತ್ತರಿಸುತ್ತಾನೆ, ಅರ್ಜುನ, ಮನಸ್ಸನ್ನು ನಿಯಂತ್ರಿಸುವುದು ಕಷ್ಟ, ಆದರೆ ಅಭ್ಯಾಸ ಮತ್ತು ವೈರಾಗ್ಯದಿಂದ ಸಾಧ್ಯ. ಯಾರು ತಮ್ಮ ಮನಸ್ಸನ್ನು ನಿಯಂತ್ರಿಸುವುದಿಲ್ಲವೋ ಅವರಿಗೆ ಯೋಗವೂ ಕಷ್ಟ, ಆದರೆ ಯಾರು ಪ್ರಯತ್ನಿಸುತ್ತಾರೋ ಅವರು ಯೋಗವನ್ನು ಸಾಧಿಸುತ್ತಾರೆ. ಯೋಗಭ್ರಷ್ಟನ ಗತಿ, ಶ್ಲೋಕ 37ರಿಂದ 45. ಅರ್ಜುನನು ಯೋಗದಿಂದ ಭ್ರಷ್ಟನಾದವನ ಗತಿಯನ್ನು ಕೇಳುತ್ತಾನೆ. ಕೃಷ್ಣನು ಉತ್ತರಿಸುತ್ತಾನೆ, ಯೋಗದಿಂದ ಭ್ರಷ್ಟನಾದವನು ನಾಶವಾಗುವುದಿಲ್ಲ, ಅವನು ಪುಣ್ಯವಂತರ ಲೋಕಗಳನ್ನು ತಲುಪಿ ಮತ್ತೆ ಶುದ್ಧರಾದವರ ಕುಟುಂಬದಲ್ಲಿ ಜನಿಸುತ್ತಾನೆ. ಅವನು ಹಿಂದಿನ ಜನ್ಮದ ಜ್ಞಾನವನ್ನು ಪಡೆಯುತ್ತಾನೆ ಮತ್ತು ಯೋಗವನ್ನು ಸಾಧಿಸಲು ಪ್ರಯತ್ನಿಸುತ್ತಾನೆ. ಯೋಗಿಗಳ ಶ್ರೇಷ್ಠತೆ, ಶ್ಲೋಕ 46ರಿಂದ 47. ಯೋಗಿಯು ತಪಸ್ವಿಗಳಿಗಿಂತ, ಜ್ಞಾನಿಗಳಿಗಿಂತ ಮತ್ತು ಕರ್ಮಿಗಳಿಗಿಂತ ಶ್ರೇಷ್ಠ. ಯಾರು ನನ್ನಲ್ಲಿ ಮನಸ್ಸನ್ನು ಸ್ಥಿರಗೊಳಿಸಿ ನನ್ನನ್ನು ಪೂಜಿಸುತ್ತಾರೋ ಅವರು ಶ್ರೇಷ್ಠ ಯೋಗಿಗಳು. ಮುಖ್ಯ ಅಂಶಗಳು: ಕರ್ಮಫಲಗಳನ್ನು ತ್ಯಜಿಸುವುದು ನಿಜವಾದ ಸನ್ಯಾಸ. ಮನಸ್ಸನ್ನು ನಿಯಂತ್ರಿಸುವುದು ಯೋಗದ ಮುಖ್ಯ ಉದ್ದೇಶ. ಧ್ಯಾನದ ವಿಧಾನ ಮತ್ತು ಯೋಗದ ಪ್ರಯೋಜನಗಳು. ಮನಸ್ಸನ್ನು ನಿಯಂತ್ರಿಸಲು ಅಭ್ಯಾಸ ಮತ್ತು ವೈರಾಗ್ಯದ ಮಹತ್ವ. ಯೋಗಭ್ರಷ್ಟನ ಗತಿ ಮತ್ತು ಯೋಗಿಗಳ ಶ್ರೇಷ್ಠತೆ. ಈ ಅಧ್ಯಾಯವು ಆತ್ಮಸಂಯಮದ ಮಹತ್ವವನ್ನು ವಿವರಿಸುತ್ತದೆ ಮತ್ತು ಯೋಗದ ಅಭ್ಯಾಸವನ್ನು ಹೇಗೆ ಮಾಡಬೇಕೆಂದು ತಿಳಿಸುತ್ತದೆ. ಇದು ಮನಸ್ಸನ್ನು ನಿಯಂತ್ರಿಸಿ ಆತ್ಮಸಾಕ್ಷಾತ್ಕಾರವನ್ನು ಸಾಧಿಸಲು ಮಾರ್ಗದರ್ಶನ ನೀಡುತ್ತದೆ.